ದಿಟ್ಟರಹಿರೋ ಸಾವನರಿಯದೆ ಕೆಟ್ಟಿರ್ ಅಕಟ. ಕಾಳುಗೋಪನ ಗೊಟ್ಟಿಯಾಟಕ್ಕೆ ಗುರಿಗಳಾದಿರಿ ನಿಮ್ಮ ಗುರು ಸಹಿತ. ಚಟ್ಟಳೆಯ ಚತುರಾಸ್ಯ ನಿಮರ್ ಒಡ ಹುಟ್ಟಿದರ ಸಮಜೋಳಿಗಡ ಜಗಜಟ್ಟಿಗಳು ತಾವಿವರೆನುತ ತಲೆದೂಗಿದನು ಮಗಧ. ಬೈದು ಫಲವೇ ನೆಮಗೆ ಮೇಳದ ಮೈದುನರು ನೀವಲ್ಲಲ್ಲೇ, ದಳವೈದೆನು ಕಲಿ ನಿಮ್ಮ ಮೂವರು ಸಹಿತ ನಮ್ಮೊಡನೆ. ಕೈದು ಬೇಕೇ ತರಿಸಿ ಕೊಡಿಸುವೆನೈದಿ ನೀವಾಳಾಗಿ, ನಿಮ್ಮೊಡನೈದುವೆನು ಬಲರಾಮನುಳಿದಾನೆಂದನ ಮಗಧ. ಎಲವೋ ಬಾಹಿರ ಮಗಧ ಹಲಧರನುಳಿಯೆ ಪಾಂಡವ ನೃಪರು ಪರಿಯಂತಳವು ನಿನಗೊಬ್ಬಂಗೆ ಸೇರುವುದೇ ಮಹಾದೇವ. ಅಳಿವು ತಪ್ಪದು ನುಡಿಯೊಳಲ್ಪವ ಬಳಸಲೇತಕೆ, ವೀರನಹೆ ನಮ್ಮೊಳಗೆ ಮೂವರೊಳ್ ಒಬ್ಬನನು ವರಿಸೆಂದನ ಸುರಾರಿ. ಅಕಟ ನಿಮಗೀ ಸಮರವಾವಶ್ಯಕವೇ ನಮಗಖ್ಯಾತಿಯಲ್ಲಿದು, ಸಕಲ ಜನವರಿದಿರೇ ಎನ್ನುತ್ತ ನೋಡಿದನು ತನ್ನವರ. ಪ್ರಕಟವೈ ನಿಮ್ಮ ಆಳುತನ ಯದು ನಿಕರ ಕಾವಂಜುವೆವು, ರಣನಾಟಕ ಪಲಾಯನ ಪಂಡಿತರು ನೀವೆಂದನ ಮಗಧ. ಪಾರ್ಥ ನೀ ಮಗು ಎಮ್ಮೊಡನೆ ರಣದ ಅರ್ಥಿಯಾದರೆ ಭೀಮಸೇನ ಸಮರ್ಥನಹನ ಆತಂಗೆ ಕೊಟ್ಟೆನು ಕಳನ ಕಾಳಗವ. ವ್ಯರ್ಥವಿದು ತಾ ಹೋಗಲಿನ್ನು ಪರಾರ್ಥ ಕಂಟಕವಾಗಲೇತಕೆ, ತೀರ್ಥವೈಸಲೆ ಶಸ್ತ್ರಧಾರೆ ಇದೆಂದನ ಮಗಧ.
ನೀವು ಧೈರ್ಯಶಾಲಿಗಳು ಅಲ್ಲವೇ? ಆದರೆ ಅಯ್ಯೋ, ಸಾವು ಸನ್ನಿಹಿತವಾಗಿದೆ ಎಂದರಿಯದೆ ಕೆಟ್ಟು ಹೋದಿರಿ. ನಿಮ್ಮ ಗುರು ಧರ್ಮರಾಯನೂ ಸೇರಿದಂತೆ ಈ ಕೆಟ್ಟ ದನ ಕಾಯುವವನ ಜೊತೆಗೆ ಆಡಿ ನಿಮಗೆ ಈ ಗತಿ ಬಂತು. ಇವನು ಮೋಸದಲ್ಲಿ ಬ್ರಹ್ಮ, ಇವನು ನಿಮ್ಮ ಸಹೋದರನಿಗೆ ಸಮವೋ? ಅಬ್ಬಾ, ಇವರು ಜಗಜಟ್ಟಿಗಳು ಎಂದು ಜರಾಸಂಧನು ತಲೆದೂಗಿದನು. ಜರಾಸಂಧನು, ನಿಮ್ಮನ್ನು ಬೈದೇನು ಫಲ? ನೀವೇನೂ ನನಗೆ ಮೈದುನರಲ್ಲವಲ್ಲ. ನೀವು ಮೂವರು ನಿಮ್ಮ ಸೈನ್ಯದೊಡನೆ ನನ್ನೊಬ್ಬನ ಮೇಲೆ ಯುದ್ಧಕ್ಕೆ ಬನ್ನಿ. ಆಯುಧಗಳನ್ನು ಬೇಕಾದರೆ ತರಿಸಿಕೊಡುತ್ತೇನೆ. ನೀವು ಗಟ್ಟಿ ಧೈರ್ಯ ಮಾಡಿ ಯೋಧರಾಗಿ ಬನ್ನಿ. ಬಲರಾಮನೊಬ್ಬನನ್ನು ಬಿಟ್ಟು ಬನ್ನಿ. ನಿಮ್ಮ ಮೇಲೆ ನಾನೊಬ್ಬನೇ ಯುದ್ಧ ಮಾಡುತ್ತೇನೆ ಎಂದು ಹೇಳಿದನು. ಪರಿಹಾಸಕ್ಕೆ ಮೈದುನನು ಯೋಗ್ಯ ಎನ್ನುವಂತಹ ಮಾತನ್ನು ಇಲ್ಲಿ ಇಟ್ಟಿದ್ದಾರೆ. ಎಲವೋ ಸನ್ಮಾರ್ಗದಿಂದ ಹೊರಗುಳಿದ ಜರಾಸಂಧನೆ, ಬಲರಾಮನೊಬ್ಬನನ್ನು ಬಿಟ್ಟು ಪಾಂಡವರೆಲ್ಲರ ಮೇಲೆ ಯುದ್ಧ ಮಾಡುವ ಸಾಮರ್ಥ್ಯ ನಿನಗಿದೆಯೇ? ಶಿವಶಿವ, ನಿನಗೆ ಮರಣ ತಪ್ಪಿದ್ದಲ್ಲ. ಮಾತಿನಲ್ಲಿ ಸಣ್ಣತನವೇಕೆ? ನೀನು ವೀರ, ನಮ್ಮಲ್ಲೊಬ್ಬರನ್ನು ಯುದ್ಧಕ್ಕೆ ಆರಿಸಿಕೋ ಎಂದು ಕೃಷ್ಣನು ಹೇಳಿದನು. ಜರಾಸಂಧನು ತನ್ನ ಪರಿವಾರದವರನ್ನು ನೋಡಿ ಕೃಷ್ಣನಿಗೆ ಹೀಗೆಂದು ಹೇಳಿದನು. ಅಯ್ಯೋ, ನೀವು ಈ ಯುದ್ಧವನ್ನು ಮಾಡುವುದು ಅವಶ್ಯಕವೇ? ಸರ್ವರೂ ತಿಳಿದಿರಿ, ನಾನು ಈ ಯುದ್ಧವನ್ನು ಅಪೇಕ್ಷಿಸುವುದಿಲ್ಲ. ಎಲ್ಲೋ ಕೃಷ್ಣ, ನಿನ್ನ ಪರಾಕ್ರಮ ಲೋಕಪ್ರಸಿದ್ಧವಾಗಿದೆ. ಯಾದವರಿಗೆ ನಾನು ಹೆದರುತ್ತೇನೆ, ಏಕೆಂದರೆ ಅವರು ಯುದ್ಧವೆಂಬ ನಾಟಕವಾಡಿ ಓಡಿ ಹೋಗುವುದರಲ್ಲಿ ವಿಶೇಷ ತಿಳುವಳಿಕೆಯುಳ್ಳವರು. ಜರಾಸಂಧನು, ಅರ್ಜುನ, ನೀನು ಮಗು, ನನ್ನ ಜೊತೆಗೆ ಯುದ್ಧಕ್ಕೆ ಬರಲು ಭೀಮನು ಸಮರ್ಥ. ಅವನನ್ನು ಕಳದಲ್ಲಿ ಕಾಳಗಕ್ಕೆ ಕರೆಯುತ್ತೇನೆ. ಈ ಯುದ್ಧವು ವ್ಯರ್ಥ. ಆದರೂ ಬೇರೊಬ್ಬರು ಬಯಸಿದ್ದಕ್ಕೆ ನಾನೇಕೆ ಅಡ್ಡಿ ಮಾಡಲಿ? ಶಸ್ತ್ರಧಾರೆಯು ತಪ್ಪುಗಳನ್ನು ತೊಳೆದು ಹಾಕುವ ತೀರ್ಥವಲ್ಲವೇ ಎಂದನು.